ಮೈಸೂರಿನಲ್ಲಿ ಕುರುಬರ ಎಸ್ಟಿ ಮೀಸಲಾತಿ ಹೋರಾಟ ಕೂಗು ಮತ್ತೆ ಕೇಳಿ ಬಂದಿದೆ. ಮತ್ತೆ ಸಿದ್ದರಾಮಯ್ಯ ತವರು.
ಬರೀ ಮೈಸೂರಲ್ಲಿ ಮಾತ್ರ ಅಲ್ಲ, ಈಗ ಇಡೀ ರಾಜ್ಯದಲ್ಲಿ RSS ಅವರು, BJP ಅವರು ಒಂದು ಇಶ್ಯೂ ತೆಗೆದಿದ್ದಾರೆ ಈಗಾಗಲೇ. ಅದಕ್ಕೋಸ್ಕರ ಅದಕ್ಕೆ ಅಂತ ಹೇಳಿ ನಾನು ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಬೆಂಗಳೂರಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕುರುಬ ಸಮುದಾಯದ MLAಗಳು ಮತ್ತು ಲೀಡರ್ಗಳು ನಾವು ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾಡಿದ್ವಿ. ಅಲ್ಲಿ ಹೇಳಿದ್ದೀವಿ, ನಮ್ಮ ತಂದೆಯವರಾಗಲಿ, ಸಿದ್ದರಾಮಯ್ಯ ಅವರಾಗಲಿ ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ MLAಗಳಾಗಲಿ ST ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಕೊಡ್ತೀವಿ, ನಮ್ಮದೇನು ವಿರೋಧ ಇಲ್ಲ, ಖಂಡಿತ ಮಾಡ್ತೀವಿ. ಆದರೆ ಇದು RSS ಅವರು ಕೇವಲ ರಾಜಕೀಯ ದುರುದ್ದೇಶಪೂರಿತವಾಗಿ ಈ ಒಂದು ಹೋರಾಟ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಈ ಹಂತದಲ್ಲಿ ಹೋರಾಟದ ಅಗತ್ಯ ಇಲ್ಲ. ಯಾಕಂದ್ರೆ ಅವ್ರು ಯಾರ ಪರವಾಗಿ, ಯಾರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದಾರೆ? ಅವರೇ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಯಾಕಂದ್ರೆ ರಾಜ್ಯದಲ್ಲೂ ಮತ್ತು ಕೇಂದ್ರದ ಎರಡು ಕಡೆನೂ BJP ಸರ್ಕಾರನೇ ಇದೆ. ಅವ್ರು ಮಾಡಬೇಕಾಗಿರೋದಷ್ಟೇ, ನಿಜವಾಗ್ಲೂ ಅವ್ರಿಗೆ ST ಪಟ್ಟಿಗೆ ನಮ್ಮ ಸಮುದಾಯನ ಸೇರಿಸಬೇಕು ಅನ್ನೋ ಒಂದು ನಿಜವಾದ ಪ್ರಾಮಾಣಿಕವಾದಂಥ ಒಂದು ಉದ್ದೇಶ ಇದ್ದರೆ ಅವರು ಸಚಿವ ಸಂಪುಟ ಸಭೆಯಲ್ಲಿ ಆ ತೀರ್ಮಾನ ತಗೋಬೇಕು. ಈಶ್ವರಪ್ಪ ಅವರು ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಾರೆ. ಅವರು ಮುಖ್ಯಮಂತ್ರಿಗಳಿಗೆ ಹೇಳಿ ಅಲ್ಲಿ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಅದನ್ನು ಶಿಫಾರಸ್ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡ್ಲಿ.